ಎರಡು ಚೇರ್ನಲ್ಲಿ ಕೂತ್ತೀನಿ ತೊಳಿ. ಈ ಥರ ಕ್ಲೋಸಪ್ನಲ್ಲಿ ಹಿಡೀರಿ ನೋಡಿ, ನಾನು ಬರೋ ಹಂಗೆ.
ಹ್ಞೂ ಸರಿ.
ಹಂಗೆ ಮೇಲೆ ತೊಗೊಂಡು. Thank you. ನೀವು ಕೂತ್ತೀರೇನಾ?
ಹಾಂ, ಇಲ್ಲ.
ನಿಮ್ಗೆ ಅಶೋಕಿ ಇಲ್ಲೇನೋ, ನಮ್ಗೆ ಅಶೋಕಿ ಇದೆ.
ಇಲ್ಲ.
ಬನ್ನಿ ಇನ್ನೊಂದು ಸೆಕ್ಷನ್ನು. ಓ, ಇದು ನೋಡಿ, ಇದು ಚಿಮಣಿ ಟೈಪು, ಬೆಂಕಿ ಹಾಕ್ದಂಗೆ ಅಲ್ಲಿ. ಇದು ಪಾತ್ರೆಗಳು. ಈ ಆಗಿನ ಕರಡಿಗಳು ನೋಡ್ರಿ, ಬಳ್ದು ಮಲಗಿಸ್ಬಿಟ್ಟವ್ರೆ ಪಾತ್ರೆಗಳು. ಅಲ್ಲೊಂದು ಕರಡಿ ಇದೆ, ಇಲ್ಲೊಂದು ಚೀತಾ ಇದೆ. ಇದು ಕೊಂಬು, I think ಆನೆದ ಇದು.
ಹ್ಞೂ.
ಇಲ್ಲರಿ ಕೊಂಬು ಯಾವುದೋ ಜಿಂಕೆದೋ ಕಾಣ್ತಿದೆ. ಅಲ್ಲಿದೆ ನೋಡಿ ಟಗರು. ಇದು ನೋಡಿ ಕಾಡೆಮ್ಮೆ ಕಣ್ಣು ನೋಡಿ. ಅಲ್ಲೊಂದು ಕರಡಿ ಇದೆ, ಅಲ್ಲಿ ಕರಡಿ ಇದೆ. ಪಾತ್ರೆಗಳು, ಜಿಂಕೆನೂ ಇದೆ ನೋಡಿ ಇಲ್ಲಿ. ವಾಹ್, ಏನ್ರಿ, ಬನ್ನಿ ಹತ್ರ ಹೋಗೋಣ. ಇದು ನೋಡಿ, ಇಲ್ಲಿಂದ ಬರ್ತೀನಿ.
ಎಷ್ಟು ಸಾಧು ಇದೆ. ಕೊಂಬು ನೋಡ್ರಿ, ಅದು ರಿಂಕಲ್ ಹೆಂಗಿದೆ ಇದ್ರದ್ದು. ಇಲ್ಲೂ ಇದೆ ನೋಡಿ, ಪ್ರಾಣಿಗಳ ಇದ್ರಲ್ಲಿ ಮಾಡಿದ್ದಾರೆ. ಚಾಕು 19th century. ಇದು ನೋಡಿ, ಇದು ಏನೋ ಒಡೆಯೋದು ಬಾಕ್ಸ್ ಏನೋ. ಕೆಂಡ ಇದೆ ನೋಡಿ. ಇದು ಏನು ತೋರಿಸಿಲ್ಲ. ವಾವ್, ಏನು ಹಾಕಿದ್ದಾರೆ? ಏನೋ ವೆಸ್ಟರ್ನ್ ಯುರೋಪ್ ಅಂತ ಓದ್ಬೋದಷ್ಟೇ. ಹೀಟರು, ಓ ಇದು ಹೀಟರ್ ಇದೆ ಒಳ್ಳೆ.
16th century kerosene heater.
Kerosene heater. ಹಾಂ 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 ಹಾಂ, kerosene heater, Western Europe,
ಅಲ್ಲಿ ಹಾಕಿದ್ದಾರೆ kerosene heater. Century, sorry, 19th century.
19th century.
ಹ್ಞೂ, ಅದು ಚೆನ್ನಾಗಿತ್ತು ವೆಪನ್ಸ್.
ಹಾಂ, ವೆಪನ್ಸ್ ನೋಡಿ ನೋಡಿ, ಆಗಿನ ಚೇರು. ಏಯ್, ಇವನು ತೋರಿಸಿಲ್ವಲ್ರಿ, ಕತ್ಕೊಂಬಿಡ ಇವನು. Wow. History museum was founded by 28 July 1948ನಲ್ಲಿ ಮಾಡಿರೋದು. In 1965 received the statue of state museum present 3 lakh 30 lakhs valuable air feet. 1982 Western cosmet Turkey.
ಏನು ಫರ್ನಿಚರ್ ನೋಡ್ರಿ, ಫರ್ನಿಚರ್ಸು ಬಾಲಡ್ಡಿಯ ಫರ್ನಿಚರ್ಸ್ ಬಾಲ್ದಾಯಿ
ಬಾಲ್ದಾಯಿ. ಬಾಲ್ದಾಯಿ ಫರ್ನಿಚರ್.
ಇವರು ಲ್ಯಾಂಗ್ವೇಜ್ ಒಳಗೆ 18th ಸೆಂಚುರಿನಲ್ಲಿ, early 18 to 20th century, 18ನೇ ಸೆಂಚುರಿಯಿಂದ 20ನೇ ಸೆಂಚುರಿ, 200 ವರ್ಷ ಆಗಿದೆ ನೋಡ್ರಿ ಇದಕ್ಕೆ.
ಹಾಂ, 18 to maybe 20th century. ಅಂದರೆ 200 ವರ್ಷ ಕಟ್ಟಡ.
ವಾವ್, ಏನು ರೀ, ಓ ನಾವು ಅಲ್ಲೇ ಇದ್ದೀವಿ.
ಹಾಂ, ಮಿರರ್ ಇತ್ತು ನೋಡಿ.
ಹಾಂ,
ಡೈನಿಂಗ್ ಇದು ಅಂದರೆ ಇದು ಡ್ರೆಸ್ಸಿಂಗ್.
ಡ್ರೆಸ್ಸಿಂಗ್ದು. ಆಮೇಲೆ ಅದು ಕ್ಲಾಕ್ ನೋಡ್ರಿ, ಗಡಿಯಾರ, ಪೆಂಡಲಮ್ ಗಡಿಯಾರ.
ಪೆಂಡಲ್.
ಹೋಸಲಿ ಲಾಸ್ಟ್ ಟೈಮ್ ಬಂದಿದ್ದೆ, ಹೊರಗಡೆ ಬಂದಿರಲಿಲ್ಲ, ಹೊರಟೋಗಿದ್ದೆ. ಇದು ಕೊಂಬುಗಳು ನೋಡ್ರಿ, ಜಿಂಕೆ ಕೊಂಬು. ನಮ್ಮಲ್ಲಿಟ್ಟರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನಮ್ಗೆ ಅರೆಸ್ಟ್ ಮಾಡಿಬಿಡ್ತಾರೆ. ಹಾಂ, ಎಲ್ಲಿಂದ ಹೊಡೆದೆ, ಎಲ್ಲಿಂದ ತಂದೆ ಅಂತಾರೆ. ಇದು ಅರಮನೆ ಬಿಡಿ, ಯಾರೂ ಮಾತಾಡಲ್ಲ ಅಲ್ಲ. ಹಾಂ, ಹಿಸ್ಟಾರಿಕಲ್. ಹೀಗೆ ಹೋಗ್ಬೋದು ಆಚೆ.
ಹಾಂ,
ಸಾರಿ,
ಈ ಕಡೆಯಿಂದ
ಹೋಗ್ಬೋದಾ? ಸಖತ್ತಾಗಿದೆ ನೋಡಿ. ಏನು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ತುಂಬ ಸುಂದರವಾಗಿರ್ತಾರೆ. ಹೆವಿ ಸ್ಟೆಪ್ಪು. ಏನು ಮರನೂ ಮುಟ್ಟಕ್ಕಾಗಲ್ಲ, ಅಷ್ಟು ಕೋಲ್ಡ್ ಹೊಡಿತಾ ಇದೆ. ಇಲ್ಲೇನೋ ಇದೆ ರೀ,
ಇದು ಸೆವೆನಿಯರ್ಸ್ ಗಿಫ್ಟು ಅದು ಅಂಗಡಿ ನೋಡಿ, ಅಂಗಡಿ.
ಅಂಗಡಿನಾ? ಏನು ಅಂಗಡಿ ಅಂತ ಇಲ್ಲ, ಪರ್ಚೇಸಿಂಗ್.